ಅಯೋಧ್ಯೆಯಲ್ಲಿ ರಾಮ್ ಲಲ್ಲಾ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಇನ್ನೊಂದು ಕಡೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಜಿ ಸಚಿವರಾಗಿರುವಂಥ ಈಶ್ವರಪ್ಪನವರ ನೇತೃತ್ವದಲ್ಲಿ ಮಂತ್ರಾಕ್ಷತೆ ವಿತರಣೆ ಮಾಡಲಾಗ್ತಾ ಇದೆ. ಶಿವಮೊಗ್ಗ ನಗರದ ಮನೆ ಮನೆಗೆ ಈಶ್ವರಪ್ಪ ವಿಸಿಟ್ ಮಾಡಿದ್ದಾರೆ. ಮಲ್ಲೇಶ್ವರ ಬಡಾವಣೆ ಮನೆ ಹಾಗೆಯೇ ಸಾಕಷ್ಟು ಮನೆಗಳಿಗೆ ಮಂತ್ರಾಕ್ಷತೆ ಕೊಟ್ಟಿದ್ದಾರೆ. ರಾಮ ಜನ್ಮಭೂಮಿಯಿಂದ ಪಡೆದಂಥ ಮಂತ್ರಾಕ್ಷತೆ ಇದು. ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಯೋಧ್ಯೆ ಮಲ್ಲೇಶ್ವರ ನಗರದಲ್ಲಿ ಮಂತ್ರಾಕ್ಷತೆಯನ್ನು ಮಾಜಿ ಡಿ ಸಿ ಎಂ ಈಶ್ವರಪ್ಪನವರು ವಿತರಣೆ ಮಾಡಿದ್ದಾರೆ. ಪುತ್ರ ಕಾಂತೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಇದ್ದರು. ಬಿಜೆಪಿ ಕಾರ್ಯಕರ್ತರು ಕೂಡ ಇದಕ್ಕೆ ಸಾಥ್ ನೀಡಿದ್ದಾರೆ. ಶ್ರೀರಾಮ ಜಯರಾಮ ಅಂತ ಭಜನೆ ಮಾಡುತ್ತಾ ವಿತರಣೆಯನ್ನ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಮಹಾಪೂಜೆ ಮಾಡಿಕೊಂಡು ಅಲ್ಲಿನ ಮಂತ್ರಾಕ್ಷತೆಯನ್ನ ಎಲ್ರಿಗೂ ವಿತರಣೆ ಅಂತ ಹೇಳಿದ್ರೆ ತಮ್ಮ ಕ್ಷೇತ್ರದಲ್ಲಿ ವಿತರಣೆ ಮಾಡುವಂಥ ಕೆಲಸವನ್ನ ಈಶ್ವರಪ್ಪನವರು ಮಾಡಿದ್ದಾರೆ. ಮಾಜಿ ಡಿ ಸಿ ಎಂ ಈಶ್ವರಪ್ಪ ಮಂತ್ರಾಕ್ಷತೆ ವಿತರಣೆಯನ್ನ ಮಾಡಿದ್ದಾರೆ. ಶಿವಮೊಗ್ಗ ನಗರದ ಮನೆ ಮನೆಗೆ ತೆರಳಿ ಈ ಮಂತ್ರಾಕ್ಷತೆಯನ್ನ ಕೊಟ್ಟಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಈ ಸಂದರ್ಭದಲ್ಲಿ ಅವರ ಪುತ್ರ ಕಾಂತೇಶ್ ಕೂಡ ಅವರ ಜೊತೆಗಿದ್ರು.
ಶ್ರೀರಾಮ ಜಯ ರಾಮ ಸೀತಾರಾಮ ಶ್ರೀರಾಮ ಜಯ ರಾಮ ಸೀತಾ.
ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮನ ಪ್ರತಿಷ್ಠಾಪನೆ ನಡೆಯುತ್ತೆ, ಪ್ರಾಣ ಪ್ರತಿಷ್ಠೆ ನಡೆಯುತ್ತೆ. ಇಪ್ಪತ್ತೆರಡನೇ ತಾರೀಕು ಅಲ್ಲಿ ಕಾರ್ಯಕ್ರಮ ನಡೆದಾಗ ಇಲ್ಲೂ ಕೂಡ ಕಾರ್ಯಕ್ರಮ ಆಗುತ್ತೆ. ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ. ಇಪ್ಪತ್ತೆರಡು ಹತ್ತು ಮುಕ್ಕಾಲಕ್ಕೆ ಬರಬೇಕು. ಸ್ಕ್ರೀನ್ ಹಾಕಿ ಅಲ್ಲಿ ಏನು ನಡೆಯುತ್ತೆ ಅದನ್ನು ತೋರಿಸೋದು ನಡೆಯುತ್ತೆ.
ಶ್ರೀರಾಮ ಜಯ ರಾಮ ದಶರಥ ರಾಮ ಶ್ರೀರಾಮ ಜಯ ರಾಮ ದಶರಥ ರಾಮ ಶ್ರೀರಾಮ ಕೋದಂಡ ರಾಮ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.